ಪದಾಧಿಕಾರಿಗಳ ಪಟ್ಟಿಯನ್ನ ನಮ್ಮ ಕರ್ನಾಟಕ ರಾಜ್ಯ ರೆಡ್ಡಿ ಸಂಘದ ಕೋಲಾರ ಜಿಲ್ಲಾ ಇಬ್ಬರು ನಿರ್ದೇಶಕರಿದ್ದಾರೆ. ಆ ಇಬ್ಬರು ನಿರ್ದೇಶಕರ ನೇತೃತ್ವದಲ್ಲಿ ಇನ್ನು ಕೋಲಾರ ತಾಲೂಕಲ್ಲಿ ಇಬ್ಬರು ನಿರ್ದೇಶಕರಿರೋದು ಚಂದ್ರಾರೆಡ್ಡಿ ಅವರು, ರವೀಂದ್ರ ರೆಡ್ಡಿ ಅವರು, ಅವ್ರ ಜಿಲ್ಲಾ ನಿರ್ದೇಶಕರು. ಅವ್ರ ನೇತೃತ್ವದಲ್ಲಿ ಇವತ್ತು ನಮಗೆ ನಾಲ್ಕು ಜನ ಜಿಲ್ಲಾ ಕಮಿಟಿ ಕೊಟ್ಟಿದ್ದಾರೆ. ನಾನಿವತ್ತು ದಯವಿಟ್ಟು ಪದವಿ ಕೊಡಕ್ ಮೊದಲು ಒಂದು ಮಾತು ಹೇಳ್ಬಿಟ್ಟು ನಾನು ಮುಗಿಸ್ತೀನಿ. ಇದು ಜವಾಬ್ದಾರಿ. ಸುಮ್ಮನೆ ತಗೊಂಡ್ವಿ, ಓದ್ವಿ, ಇಟ್ಕೊಂಡ್ವಿ ಅಂತ ಅಲ್ಲ. ಪ್ರತಿಯೊಬ್ಬರು ಹೆಗಲ್ಗಾಕೊಂಡು ಕೆಲಸ ಮಾಡಬೇಕು. ನಮ್ಮ ಸಮುದಾಯ ಕಟ್ಟಬೇಕು. ಮುಂದಿನ ಪೀಳಿಗೆಗೆ ನಾವು ವೇಮನ ಕುಲದವರು ಅಂತ ನಮ್ಮ ಪೀಳಿಗೆಗೆಲ್ಲ ಗೊತ್ತಾಗಬೇಕು. ಕೆಲವರು ಮಕ್ಕಳಿಗೆ, ಎಕ್ಸಾಂಪಲ್ ನನ್ನ ಮಗನಿಗೆ ಸಣ್ಣ ಮಗು ಇದ್ದಾಗ ಎವ್ರ ಡ್ಯಾಡಿ ఎవరు ఎప్పుడు నిక్కరేసుకోకుండా కూక్ಕೊಂಡಾడు ಅಂತ ಇದ್ರು. ನಮ್ಮನೆ ಫೋಟೋ ಇದೆ ಹೇಳ್ತಾ ಇದ್ದೆ, మన కుల గురువులు రావాళ్ళు, మన ಕುಲ ಗುರುಗಳು ಅಂತ ನಾವು ಹೇಳ್ಕೊಡ್ತಾ ಇದ್ವಿ. ಈ ಸುಮಾರು ಜನ ಮನೆಗಳಲ್ಲಿ ವೇಮಣ್ಣ ಫೋಟೋ ಇಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ಪ್ರಪ್ರಥಮವಾಗಿ ನಮ್ಮ ಸಂಘ ಇವತ್ತು ಚಾಲನೆ ಕೊಟ್ಟ ತಕ್ಷಣ ಈ 19ನೇ ತಾರೀಕು ವೇಮನ ಜಯಂತ್ಯೋತ್ಸವಕ್ಕೆ ದಯವಿಟ್ಟು ಪ್ರತಿಯೊಬ್ಬರ ಮನೆಯಲ್ಲಿ ಆ ವೇಮನನಿಗೆ ಅವತ್ತು ಪೂಜೆ ಸಲ್ಲಿಸೋದಕ್ಕಾದ್ರೂ ಅದೆಲ್ಲ ಪ್ರಾರ್ಥನೆ ಮಾಡ್ಬೇಕು. ಈಗ ನಮ್ಮ
ಗೌರವಾಧ್ಯಕ್ಷರಾಗಿ ಪದ್ಮನಾಭ ರೆಡ್ಡಿ ಅವರನ್ನ
ಎಲ್ಲ ಚಪ್ಪಾಳೆ ಜೋರ ಬರ್ಲಿ.
ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಗಿದೆ.
ಚಪ್ಪಾಳೆ, ಚಪ್ಪಾಳೆ.
ಶಿವರಾಮ್ ರೆಡ್ಡಿ ಬೀರ್. ಶ್ರೀಧರ್ ರೆಡ್ಡಿ.
ಇದೆ. ಅಲ್ಲ, ಕೊಟ್ಕೊಡ್ಬೇಕಲ್ಲ.
Next.
Jayaram Reddy ಅವರು రాలేదనా?
Thank you, thank you so much.
ಈಗ ಎಲ್ಲರ ಮುಂದೆ ಹೇಳ್ತಾ ಇದ್ದೀವಿ, ಪ್ರಧಾನ ಕಾರ್ಯದರ್ಶಿ ಹೆಚ್ಚಿನವರೇ.
Need your kind cooperation.
ನಾನು 5 ತಾಲೂಕುಗಳು ಜನರಲ್ ಸೆಕ್ರೆಟರಿ. ನಾನು ಬೆಂಗಳೂರು ಪೂರ್ವ ತಾಲೂಕು ಅಂದ್ರೆ KR Pura, Mahadevapura, Sarvagnanagar, CV Ramanagara 5 ಕ್ಷೇತ್ರಗಳದ ಒಂದು ತಾಲೂಕಲ್ಲಿ ನಾನು ಪ್ರಧಾನ ಕಾರ್ಯದರ್ಶಿಯಲ್ಲಿ ನಮ್ಮ ಅಧ್ಯಕ್ಷರು ಚಂದ್ರಶೇಖರ್ ರೆಡ್ಡಿ ಅಂತ. ಇವತ್ತು ತಾಲೂಕಲ್ಲಿ ಯುವ ಘಟಕಗಳೆಲ್ಲ ಮಾಡಿ ಬಹಳ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಕ್ಕೆ ಇವತ್ತು ನಾನು ಕರ್ನಾಟಕ ರಾಜ್ಯ ರೆಡ್ಡಿ ಸಂಘ ನಿರ್ದೇಶಕರಾದ ರಾಜ್ಯದಲ್ಲಿ ಸಂಘಟನೆ ಕಟ್ಟಕ್ಕೆ ಹೋಗಿದ್ದೀನಿ. ನೀವು ಆ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತ
With honesty, with honesty. Thank you.
Sir ఇక్కడ కొంచెం చూడండి సార్.
ಸರ್
వద్దన్న, ప్లీజ్ అన్న, వద్దు.
ఏ ముఖం చూపించకూడదు.
ಖಜಾನ್ಸಿಯಾಗಿ ಪ್ರಸಾದ್ ರೆಡ್ಡಿ ಅವರು.
అరుణ్ ఆకో అరుణ్ ఏపా.
ಗೋಪಿರೆಡ್ಡಿ ಕೋಟ್ಲಹಳ್ಳಿ. ಗೋಪಿ. ನಿರ್ದೇಶಕರ ಪಟ್ಟಿ ವೆಂಕಟರಾಮ್ ರೆಡ್ಡಿ ಪಾರನಹಳ್ಳಿ.
ನಾನ ಮುಂದ್ರ ಸಿಕ್ಕ
ಅಭಿ.
ಅಭಿ.
అభి అభిలాష్.
ಮಧುರೆಡ್ಡಿ ಪಾರನಹಳ್ಳಿ.
ಈ ಕಡೆ ಈ ಕಡೆ
చూడండి అన్న, ఇటు చూడండి.
ಕೇಶವ ರೆಡ್ಡಿ ರಾಮಸಾಗರ.
ಅದು ಆರ್ಗನೈಸಿಂಗ್
ರೆಡ್ಡಿ ಪಾರನಹಳ್ಳಿ.
అన్న తమ్ముళ్ళు ఇక్కడ తిరగండి.
కమిషనర్. కమిషనర్ ఈ పక్క కమిషనర్ RTO commissioner ఈ పక్క వేసుకుంటే కదా అది ముగ్గురు నిలుచుకుంటే కదా.
ఫోటో.
ಬಡವನಹಳ್ಳಿ ಪ್ರಕಾಶ್.
ఫోటో తీసుకో.
Thank you.
Super down చేయి.
ಈ ದಿನ ಕೋಲಾರ ಜಿಲ್ಲಾ ಕೆಜಿಎಫ್ ತಾಲೂಕಿನ ರೆಡ್ಡಿ ಸಮುದಾಯದ ಸಂಘ ಮರುಸ್ಥಾಪನೆಗೆ ಈ ದಿನ ಚಾಲನೆ ಕೊಟ್ಟಿದ್ದೀವಿ. ಈ ಸಂಘಟನೆಯ ದೃಷ್ಟಿ ಶೈಕ್ಷಣ ಅಂದರೆ ಶಿಕ್ಷಣಕ್ಕೆ ಮತ್ತು ನಮಗೆ ಸಮುದಾಯಕ್ಕೆ ಸಲ್ಲಬೇಕಾದಂಥ ಸವಲತ್ತುಗಳ ಬೇಡಿಕೆಗಳಿಗಾಗಿ ನಮ್ಮ ಸಮುದಾಯವನ್ನು ನಾವು ಸಂಘಟಿಸ್ತಾ ಇದ್ದೀವಿ. ಪ್ರತಿ ಗ್ರಾಮವಾರು, ಪ್ರತಿ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ 31 ಜಿಲ್ಲೆಗಳ ಪೈಕಿ 28 ಜಿಲ್ಲೆಗಳಲ್ಲೂ ಸಹ ನಮ್ಮ ರೆಡ್ಡಿ ಸಮುದಾಯವನ್ನು ಸಂಘಟನೆ ಮಾಡ್ತಾ ಹೋಗ್ತಾ ಇದ್ದೀವಿ. ಪ್ರತಿ ತಾಲೂಕು ಮಟ್ಟದಲ್ಲಿ ಸಹ ನಮಗೆ ಒಳ್ಳೆ ಸ್ಪಂದನೆ ಇದೆ. ನಮ್ಮ ಸಮುದಾಯ ಬಹಳಷ್ಟು ಜಾಗೃತ ಆಗ್ತಾ ಇದೆ. ಈಗಾಗಲೇ ನಮಗೆ ಸಲ್ಲಬೇಕಾದಂಥ ಸವಲತ್ತುಗಳು ದೊರಕದೆ ನಾವು ನಮ್ಮ ಸಮುದಾಯ ಕಡೆಗಣಿಸ್ತಾ ಇರೋದ್ರಿಂದ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯಕ್ಕೆ ಶಿಕ್ಷಣವಾಗಿ, ರಾಜಕೀಯವಾಗಿ, ಉದ್ಯೋಗವಾಗಿ ಪ್ರತಿಯೊಂದು ಹಂತದಲ್ಲೂ ನಮ್ಮ ಸಮುದಾಯಕ್ಕೆ ಯಾವ್ಯಾವ ನಮಗೆ ಶಾಸನಬದ್ಧವಾಗಿ ಏನೇನು ತಲುಪಬೇಕು ಅವೆಲ್ಲ ತಲುಪಿಸ್ಕೊಳ್ಳೋದಕ್ಕೆ ನಾವು ಮುಂದಿನ ಹೋರಾಟ ಸಿದ್ಧತೆಗಳಿಗೆ ಎಲ್ಲ ನಮ್ಮ ಸಮುದಾಯವನ್ನು ನಾವು ಒಗ್ಗೂಡಿಸ್ತಾ ಇದ್ದೀವಿ. ಒಗ್ಗೂಡಿಸಿ ಈಗ ಜಿಲ್ಲಾವಾರು ಆದ ನಂತರ ಇದೇ ಕೋಲಾರ ಜಿಲ್ಲೆಯಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಸಮಾವೇಶಕ್ಕೆ ಕರ್ನಾಟಕ ರಾಜ್ಯದ ಮಂತ್ರಿಗಳು ಆದಂಥ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು ಬರ್ತಾರೆ. ನಮ್ಮ ಮಾಜಿ ರಾಜ್ಯಸಭಾ ಸದಸ್ಯರಾದಂಥ ಕುಪೇಂದ್ರ ರೆಡ್ಡಿ ಸಾಹೇಬರು ಬರ್ತಾರೆ. ಶಾಸಕರಾದಂಥ ಸತೀಶ್ ರೆಡ್ಡಿ ಅವರು ಬರ್ತಾರೆ, ವಿಶ್ವನಾಥ್ ಅವರು ಬರ್ತಾರೆ, ನಂದೀಶ್ ರೆಡ್ಡಿ ಅವರು ಬರ್ತಾರೆ. ಇನ್ನು ಅನೇಕ ಇನ್ನು ಎಲ್ಲ ಅನೇಕ ನಮ್ಮ ಸಮುದಾಯದ ಎಲ್ಲ ಹಿರಿಯ ಮುಖಂಡರ ನೇತೃತ್ವದಲ್ಲಿ, ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ನಾವೆಲ್ಲ ಸೇರಿ ಒಂದು ಬೃಹತ್ ಸಮಾವೇಶವನ್ನು ಮಾಡ್ತೀವಿ. ನಮ್ಗೆ ಈಗಾಗಲೇ ಆಗಿರೋ ಅನ್ಯಾಯಗಳು ಏನಂದ್ರೆ, ಇವತ್ತು ಕೆಜಿಎಫ್ ತಾಲೂಕಲ್ಲಿ 75 ವರ್ಷಗಳ ಇತಿಹಾಸದಿಂದನೂ ಇಲ್ಲಿ ನಮ್ಮ ಸಮುದಾಯ ಶೋಷಣೆ ಆಗ್ತಾ ಇದೆ. ಏನಂದ್ರೆ, ಇಲ್ಲಿ ನಾವು 25ರಿಂದ 30 ಸಾವಿರ ಜನಸಂಖ್ಯೆ ನಮ್ಮ ಸಮುದಾಯ ಇದೆ. ಆದ್ರೂ ಇವತ್ತು ನಮ್ಮ ಸಮುದಾಯಕ್ಕೆ ರಾಜಕೀಯವಾಗಲಿ, ಶೈಕ್ಷಣಿಕವಾಗಲಿ, ಯಾವುದೇ ಹಂತದಲ್ಲಿ ನಮಗೆ ಅನುಕೂಲ ಇಲ್ಲ. ಇವತ್ತಿನ ದಿನ ನಮ್ಮನ್ನ 75 ವರ್ಷಗಳಿಂದ ಇಲ್ಲಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಗೆ ಬರ್ತಾ ಇದೆ. ನಾವು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ನಾವೇನು ಅದನ್ನ ನಾವು ದುರುಪಯೋಗ ಮಾತಾಡ್ತಾ ಇಲ್ಲ. ನಮಗೆ ಸರ್ಕಾರದ ವತಿಯಿಂದ ನಮಗೆ ಈ ಬಾರಿ ಜನರಲ್ ಮಾಡಿ ಅಂತ ಕೇಳೋದಕ್ಕೂ ಸಹ ನಾವು ಈ ಸಲ ನಾವೆಲ್ಲ ತಾಲೂಕು ಜಿಲ್ಲಾ ಮಟ್ಟಗಳಿಂದ ಸಂಘಟನೆ ಮಾಡ್ತಾ ಇದ್ದೀವಿ.
ಅನ್ಯಾಯ ಬಂದ್ಬಿಟ್ಟು ಬರೀ ಕೆಜಿಎಫ್ ಅಲ್ಲಿ ಆಗಿರುತ್ತೆ ನಿಮ್ಮ.
ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ನಾವು ತಾಲೂಕು ಮಟ್ಟಗಳಲ್ಲಿ ಈಗ ಮಾಲೂರು ತಾಲೂಕು ಘಟಕ ಆಗಿದೆ, ಬಂಗಾರಪೇಟೆ ತಾಲೂಕು ಘಟಕ ಆಗಿದೆ, ಇದು ಮುಳಬಾಗಿಲು ತಾಲೂಕು ಘಟಕ ಆಗಿದೆ, ಕೋಲಾರ ತಾಲೂಕು ಘಟಕ ಆಗಿದೆ. ಎಲ್ಲ ತಾಲೂಕು ಘಟಕಗಳಲ್ಲಿ ಈಗ ತುಮಕೂರು ಆಗಿದೆ, ಚಿಕ್ಕಬಳ್ಳಾಪುರ ಆಗಿದೆ, ಗೌರಿಬಿದನೂರು ಆಗಿದೆ. ನಮ್ಮ ಇಲ್ಲಿಂದ ಹಿಡಿದು ಬೀದರ್ ತನಕ ನಾವು ಮಾಡ್ತಾ ಇದೀವಿ.
ಈಗ ನಾವು ಕೇಳಿದ್ದು ತಾಲೂಕು ಘಟಕಗಳ ಬಗ್ಗೆ ಕೇಳಿಲ್ಲ. ಈಗ ನಮ್ಗೆ ಅನ್ಯಾಯ ಆಗಿದೆ ಅಂತಂದ್ರಲ್ವಾ ರಾಜಕೀಯವಾಗಿ, ಅದು ಎಲ್ಲಿ ಆಗಿದೆ, ಯಾವ ತರ ಆಗಿದೆ ಅದರ ಬಗ್ಗೆ.
ಸರ್, ಇವತ್ತು ನಮ್ಮ ಸಮುದಾಯ ಆನೇಕಲ್ ತಾಲೂಕಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಆನೇಕಲ್ ತಾಲೂಕು ಇತಿಹಾಸಗಳಿಂದನೂ ರಿಸರ್ವ್ ಆಗಿ ಬರ್ತಾ ಇದೆ.
ಕೆಜಿಎಫ್ ತಾಲೂಕಲ್ಲಿ ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಕೆಜಿಎಫ್ ತಾಲೂಕಲ್ಲಿ ಸಮೇತ ರಿಸರ್ವ್ ಆಗಿ 75 ವರ್ಷ ಬರ್ತಾ ಇದೆ. ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಅಲ್ಲಿ ಸಹ ನಮ್ಮ ಸಮುದಾಯನ ಅಲ್ಲಿ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಅಲ್ಲಿನೂ ರಿಸರ್ವ್ ಆಗ್ತಾ ಇದೆ. ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನೂ ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆ ಇದೆ, ಅಲ್ಲಿ ರಿಸರ್ವ್ ಆಗ್ತಾ ಇದೆ. ಸಿ.ವಿ. ರಾಮನ್ ನಗರ ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಈ ರೀತಿಯ ಉದಾಹರಣೆಗಳಾಗಿ ಎಲ್ಲಾ ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯ ಇರೋ ಜಾಗಗಳಲ್ಲಿ ನಮ್ಗೆ ಅನ್ಯಾಯ ಆಗ್ತಾ ಇದೆ. ಈ ಬಾರಿ ಏನಾದರೂ ಸರ್ಕಾರ, ಚುನಾವಣಾಧಿಕಾರಿಗಳನ್ನ ಮನಸ್ಸು ಮಾಡಿ ಬದಲಾವಣೆ ಮಾಡಿ, ಇದು ರೊಟೇಷನ್ ಪದ್ಧತಿಯಲ್ಲಿ ಏನಾದರೂ ಚೇಂಜ್ ಮಾಡಿ ನಮ್ಮ ಸಮುದಾಯಕ್ಕೂ ಒಂದು ಚಾನ್ಸ್ ಕೊಟ್ರೆ ಒಳ್ಳೇದು ಅಂತ ನಾವು ಇದನ್ನ ನಾವು ಜಾಗೃತಿ ಮೂಡಿಸ್ತೀವಿ.
ಸರ್, ರಾಜ್ಯಾದ್ಯಂತ ಮೀಸಲಾತಿಗಾಗಿ ಕೆಲವು ಸಮುದಾಯಗಳು ಹೋರಾಟ ಮಾಡ್ತಾರೆ ಸ್ವಾಮೀಜಿಗಳ ನೇತೃತ್ವದಲ್ಲಿ. ನಿಮ್ಮ ಬೇಡಿಕೆಗಳು ಏನ್ ಹೇಳ್ತಾ ಇದ್ದಾರೆ, ಅದನ್ನ ನೀವು ಸ್ವಾಮೀಜಿ ನೇತೃತ್ವದಲ್ಲಿ ಆ ರೀತಿಯ ಹೋರಾಟಗಳಿಗೆ ಸಂಘಟಿತರಾಗೋದಕ್ಕೆ ಏನಾದರೂ ಪ್ರಯತ್ನಗಳು ನಿಮ್ಮಲ್ಲಿ ಇದೆಯಾ? ಮತ್ತೆ ನಿಮ್ಮ ಬೇಡಿಕೆಗಳು ಸರ್ಕಾರದ ಮುಂದೆ ಏನ್ ಇಡ್ಲಿಕ್ಕೆ ಬಯಸ್ತೀರಾ?
ನಮ್ಮ ಬೇಡಿಕೆಗಳು ಈಗಾಗಲೇ 1956ರಿಂದ ಬಂದಂತ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ನಮ್ಮ ಸಮುದಾಯ, ರೆಡ್ಡಿ ಸಮುದಾಯ 3A ಬರ್ತಾ ಇತ್ತು. ಈಗ 27/3/2023ರಂದು ಎಲ್ಲ ಸಮುದಾಯಗಳನ್ನ OBC ಸೇರಿಸಿದಂತ ಸಂದರ್ಭದಲ್ಲಿ ನಮ್ಮನ್ನ 2C ಸೇರಿಸಿ, 2C L ಸಮೇತ ಒಕ್ಕಲಿಗ ಸಮುದಾಯದಲ್ಲಿ ಇದ್ದಿದ್ದ ನಮ್ಮನ್ನು ಬೇರ್ಪಡಿಸಿ ರೆಡ್ಡಿ ಸಮುದಾಯವನ್ನ OBC ಇಂದ ತೆಗೆದಿದ್ದಾರೆ. ಅದನ್ನು ನಾವು ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೂ ಸಹ ನಾವು ನಮ್ಮ ಮನವಿಗಳನ್ನ ಕೊಟ್ಟಿದ್ವಿ. ಮತ್ತೆ ನಮ್ಮ ಇವರು ಶಿವರಾಜ್ ತಂಗಡಿ ಸಾಹೇಬ್ರಿಗೂ, ಮಂತ್ರಿಗಳಿಗೂ ನಾವು ಪತ್ರವನ್ನು ಕೊಟ್ಟಿದ್ದೀವಿ. ನಮ್ಮ ಸಮುದಾಯವನ್ನು ಸಹ OBC ಪಟ್ಟಿಗೆ ಸೇರಿಸಿ ಅಂತ ಕೇಳ್ತಾ ಇದ್ದೀವಿ. ಸರ್ಕಾರ ಅದನ್ನ ಏನ್ ಕ್ರಮ ತಗೊಳ್ತಾ ನೋಡೋಣ. ಮುಂದಿನ ದಿನಗಳಲ್ಲಿ ನಮ್ಮ ಹಿರಿಯರ ಸಲಹಾ ಸಮಿತಿ ಅಂತ ನಮ್ಗೆ ಹಿರಿಯರಿದ್ದಾರೆ. ರಾಮಲಿಂಗಾರೆಡ್ಡಿ ಸಾಹೇಬ್ರು, ನಮ್ಮ ಸತೀಶ್ ಸಾಹೇಬ್ರು, ನಮ್ಮ ಕುಪೇಂದ್ರ ರೆಡ್ಡಿ ಸಾಹೇಬ್ರು, ಕೆ.ಸಿ. ರಾಮಮೂರ್ತಿ ಸಾಹೇಬ್ರು, ನಂದೀಶ್ ರೆಡ್ಡಿ ಅವರು, ಇವ್ರ ರೀತಿ ಹಿರಿಯರೆಲ್ಲ ಇದ್ದಾರೆ. ಅವರೆಲ್ಲ ಕೂತ್ ಚರ್ಚೆ ಮಾಡಿ ಮುಂದೆ ಯಾವ ರೀತಿ ಮಾಡ್ಬೇಕು ಅಂತ ಅವ್ರು ಹೇಳಿದ್ರೆ ನಮ್ಮ ಸ್ವಾಮೀಜಿ ನೇತೃತ್ವದಲ್ಲಿ ನಾವು ನಮ್ಮ ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಹೋಗ್ತೀವಿ. ನಮ್ಮದು ಈಗ ಸಂಘಟನೆ ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನಾವು ಸಂಘಟನೆ ಮಾಡ್ತಾ ಇದೀವಿ.
ಅಲ್ಲ, ನಿಮ್ಮ ಸಮುದಾಯದವರು ಬಿಜೆಪಿ ಇದ್ದಾರೆ, JDS ಇದ್ದಾರೆ, ಕಾಂಗ್ರೆಸ್ ಇದ್ದಾರೆ. ಹಾಗೆಲ್ಲ ಇದ್ದು ಅವರೆಲ್ಲ ಯಾಕೆ ಮಾಡಿಲ್ಲ ನಿಮ್ಮ ಬೇಡಿಕೆ?
ನಾವು ಇವತ್ತು ಸೇರಿರೋದು ಯಾವುದೇ ಜಾತಿಯ ವಿರುದ್ಧ ಅಲ್ಲ, ಯಾವುದೇ ಪಕ್ಷದ ವಿರುದ್ಧ ಅಲ್ಲ. ನಮ್ಮ ಸಮುದಾಯನ ನಾವು ಜಾಗೃತಿಗೊಳಿಸಿ, ನಮ್ಮ ಸಮುದಾಯನ ಬಲಿಷ್ಠ ಮಾಡಿ, ನಮ್ಮ ಸಮುದಾಯಕ್ಕೆ ಸರ್ಕಾರಗಳ ವತಿಯ ಸಲ್ಲಂತ ಸವಲತ್ತುಗಳಿಗೆ ನಾವು ಬೇಡಿಕೆ ಇಡೋದಕ್ಕೆ ನಾವೆಲ್ಲ ಸಂಘಟಿತರಾಗ್ತಾ ಇದ್ದೀವಿ.
ಸರ್, ನೀವು ಸಂಘಟಿತರಾಗ
ಬಹುಶಃ ಇವತ್ತು ವೇಮನ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೆಡ್ಡಿ ಜನಸಂಘದ ವತಿಯಿಂದ ನಮ್ಮ ಸಂಘಟನಾ ರಾಜ್ಯಾಧ್ಯಕ್ಷರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಸಾಧ್ಯವಾದಷ್ಟು ಮಟ್ಟಿಗೆ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಕೂಡ ರೆಡ್ಡಿ ಸಮುದಾಯವನ್ನ ಒಂದು ಸ್ವಲ್ಪ ಒಗ್ಗಟ್ಟು ಮೂಡಿಸಿ ಜಾಗೃತಿಯನ್ನ ಉಂಟು ಮಾಡಿಸುವಂತಹ ಒಂದು ಕಾರ್ಯಕ್ರಮದ ಒಂದು ಭಾಗ ಇದು. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕೆಜಿಎಫ್ಗೆ ಮೊದಲು ಕೂಡ 2-3 ಸಾರಿ ಭೇಟಿಯನ್ನು ಕೊಟ್ಟಿದ್ರು ಮಾನ್ಯರು. ಇವತ್ತು ನಮ್ಮ ಕೆಜಿಎಫ್ ತಾಲೂಕಿಗೆ ಬಂದು ಬಹುಶಃ ತಾವು ನೋಡಿದ್ದೀರಿ, ಸಮುದಾಯದ ಅನೇಕ ಮುಖಂಡರು ಸೇರಿ ಅಭಿಪ್ರಾಯಗಳನ್ನು ಹಂಚಿಕೊಂಡು ಆ ನೂತನ ಆಡಳಿತ ಮಂಡಳಿಯನ್ನು ಕೆಜಿಎಫ್ ತಾಲೂಕಿಗೆ ಇವತ್ತು ರಚನೆ ಮಾಡೋದಕ್ಕೆ ನಮಗೆ ಅವಕಾಶ ಕೊಟ್ಟದನ್ನ ಘೋಷಣೆ ಮಾಡಿದ್ದಾರೆ ನಮ್ಮ ಮಾನ್ಯರು. ಬಹುಶಃ ನಮ್ಮ ಉದ್ದೇಶ ಇಷ್ಟೇ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಏನೋ ಒಂದು ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಾ ಇದೆ ನಮ್ಮ ರೆಡ್ಡಿ ಸಮುದಾಯ, ಅದನ್ನು ಒಂದು ಸ್ವಲ್ಪ ಮೇಲಕ್ಕೆತ್ತುವಂತಹ ಪ್ರಯತ್ನಗಳಾಗಬೇಕು ಅಂತ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಈ ರೆಡ್ಡಿ ಸಮುದಾಯ ಒಂದು ಸ್ವಲ್ಪ ಆರ್ಥಿಕವಾಗಿ ಹಿನ್ನಡೆ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಒಂದಷ್ಟು ಹಿನ್ನಡೆ ಆಗೋದಕ್ಕೆ ಅದು ಕಾರಣ ಆಗಿದೆ. ಆ ನಿವಾರಣೆಯಲ್ಲಿ ಬಹುಶಃ ಈ ಸಂಘಟನೆ ಅತ್ಯಂತ ಅಗತ್ಯ ಅಂತ ನಾನು ಭಾವಿಸ್ತೇನೆ.
ನಮ್ಮ RJS Karnataka ಸಂಘದ ವತಿಯಿಂದ ಅಲ್ಲಿಂದ ಬಂದು ನಮ್ಮ KGFಗೆ ಈ ಸಂಘಟನೆ ಮಾಡಬೇಕಾದ್ರೆ RJS ಏನಿದೆ, ಕರ್ನಾಟಕ ರೆಡ್ಡಿ ಜನಸಂಘ, ಆವತ್ತಿಂದನೂ ನಮ್ಮ KGF Reddy ಸಂಘನೂ ಅವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮ್ಮದು ಟ್ರಸ್ಟ್ ಒಂದಿತ್ತು, ವೆಲ್ಫೇರೇಷನ್ ಒಂದಿತ್ತು. ಅದು ಏನು ಅಂದರೆ ವೆಲ್ಫೇರೇಷನ್ ಎರಡು ಇರಬಾರ್ದು ಅಂತ ಒಂದು ಇದರಲ್ಲಿ ಟ್ರಸ್ಟ್ಗೆ ನಾವು ಮರ್ಜ್ ಮಾಡ್ಕೊಂಡ್ವಿ, ಒಂದಾಗಿ ಹೋಗಬೇಕು ಅಂತ, ಯೂನಿಟಿ ತೋರಿಸ್ಬೇಕಂತ. ಇವಾಗ ನಮ್ಮ ಕರ್ನಾಟಕ ರಾಜ್ಯದ ಅಂತ ಇವಾಗ ಏನು ಇಷ್ಟೊತ್ತು ನಮ್ಮ ಪ್ರಭಾಕರ್ ರೆಡ್ಡಿ ಸರ್ ಮಾತಾಡಿದ್ರು, ರಾಜ್ಯದಲ್ಲಿ ಒಗ್ಗಟ್ಟಾಗಬೇಕು. ಆ ಒಂದು ಇದರಲ್ಲಿ ಇವಾಗ ಮತ್ತೆ ಇಲ್ಲೊಂದು ಕಮಿಟಿ ಮಾಡಬೇಕು. ತಾಲೂಕು ಎಲ್ಲ ಡಿಸ್ಟಿಕಲ್ಲಿ ಎಲ್ಲ ತಾಲೂಕಾಗಿದೆ, KGF ಒಂದು ಬಾಕಿ ಇತ್ತು. ಆ ಇದರಿಂದ ಇವಾಗ ನಾವು ಒಂದು ಮೂರು ಸಭೆ ಮಾಡಿ ಇವತ್ತು ಒಂದು ನಿರ್ಧಾರಕ್ಕೆ ಬಂದು ಪದಾಧಿಕಾರಿಗಳು ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನಾವು KGF ಅಲ್ಲಿ ನಾನು ಸುಮಾರು 98ರಿಂದ ಸಂಘಟನೆಯಲ್ಲಿದ್ದೀನಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೆ ಇಷ್ಟು ವರ್ಷನೂ. ತಮಗೆಲ್ಲ ಗೊತ್ತಿರೋ ವಿಷಯನೇ. ಏನು ನಮ್ಮ ಈ KGF ಕ್ಷೇತ್ರದಲ್ಲಿ ನಾವೇನು ರಾಜಕೀಯವಾಗೆಲ್ಲ ನಮ್ಮ ಕಮ್ಯುನಿಟಿ ಇಲ್ಲಿ ಬಂಗಾರಪೇಟೆ ತಾಲೂಕು KGF ಇವಾಗ ಆಗಿರೋದು ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ರೆಡ್ಡಿ ಕುಟುಂಬ ಇದ್ದರು. ಆ ಒಂದಿದರಲ್ಲಿ ಇಲ್ಲಿ ಪ್ರತಿ ವರ್ಷ 5 ವರ್ಷಕ್ಕೊಮ್ಮೆ ರಾಜಕೀಯ ವ್ಯಕ್ತಿಗಳು ನಮ್ಮ ಹತ್ರ ಎಲ್ಲ ಆಶ್ವಾಸನೆ ಕೊಟ್ಟು ಕೆಲಸ ಓಟ್ ಹಾಕ್ಸ್ಕೊಳ್ತಾರೆ. ಆದರೆ ನಮಗೆ ಯಾವುದು ಒಂದು ರೆಡ್ಡಿ ಕಮ್ಯುನಿಟಿಗೆ ಅಂತ ಇದುವರೆಗೂ ಯಾವುದು ಮಾಡಿಲ್ಲ ನಾವು ನೋಡ್ದಂಗೆ. ಇವಾಗ ಎಕ್ಸಾಂಪಲ್ಗೆ ನಾನು ಹೇಳ್ತೀನಿ, ಒಂದು 5-7 ವರ್ಷ ಹಿಂದೆ ನಮ್ಮ ಮೊದಲ ಮುಖ್ಯಮಂತ್ರಿ KC Reddy ಅವರು ಒಂದು ಸ್ಮಾರಕ ಭವನ ಮಾಡಬೇಕಂತ ಮಾಡಿದ್ರು. ಏನೋ ಒಂದು 10 ಎಕರೆನೋ 20 ಎಕರೆನಂತ. ಅದರಲ್ಲಿ 10 ಕೋಟಿ ಏನೋ ಅನುದಾನ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ನಮ್ಮ ಗಮನಕ್ಕೆ ಬಂದಿದ್ದು, ನಾವೆಲ್ಲ ಓಟನ್ನು ಮಾಡಿದ್ರು.
ಎಲ್ಲ ಒಂದು ಪಕ್ಷ ಅಲ್ಲ, ಎಲ್ಲ ಪಕ್ಷದವರು, not for BJP, JDS, Congress ಅಂತಲ್ಲ, ಎಲ್ಲ ಪಕ್ಷವರು ನಮ್ಮ ಕಡೆಯಿಂದ ಅನುಕೂಲ ಮಾಡ್ಕೊಂಡಿದ್ದಾರೆ ಆಗಿರೋ MLAಗಳು. ಆದರೆ ನಮಗೆ ಮಾತ್ರ ನಮ್ಮ ರೆಡ್ಡಿ ಕಮ್ಯುನಿಟಿಗೆ ಅನ್ಯಾಯ ಆಗಿದೆ. ಇವಾಗ ಅಲ್ಲಿ 10 ಕೋಟಿಯಲ್ಲಿ ಆಗಿರೋದು ಪಿಲ್ಲರ್ಸ್ ಏನೋ ಹಾಕಿದ್ದಾರೆ, ಆ ಜಾಗಕ್ಕೂ ನಾವು ನೋಡಿಲ್ಲ. ಆ ಪಿಲ್ಲರ್ ಆದ್ಮೇಲೆ ಇನ್ನೂ ಇದುವರೆಗೂ KC Reddy ಸ್ಮಾರಕ ಭವನ ಯಾವುದು ಅಭಿವೃದ್ಧಿ ಆಗಿಲ್ಲ.
ಸರ್, ಮೂರು ಪಕ್ಷಗಳಿಂದ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಈಗ ನೀವು ಅಧ್ಯಕ್ಷರಾಗಿದ್ದೀರಾ. ಈಗ ಮುಂದಿನ ಅಂದ್ರೆ ಆ ಮೂರು ಪಕ್ಷಗಳ ಒಂದು ವಿರುದ್ಧ ನಿಮ್ಮ ಒಂದು ಹೋರಾಟ ಯಾವ ರೀತಿ ಇರುತ್ತೆ ಸರ್?
ನಾವು ಹೋರಾಟ ಅಂತಲ್ಲ, ನಮ್ಮ ಅಲ್ಲಲ್ಲ, ಆಗಿರೋದು.
ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಇವಾಗ ನಾವು ಏನಕ್ಕೆ ಈ ಸಂಘಟನೆ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಸಮುದಾಯವರಿಗೆ ಪ್ರತಿಯೊಂದು ಹಳ್ಳಿಗೂ ನಾವು ಈ ವಿಷಯ ಎಲ್ಲ ತಲುಪಿಸಿ ಮುಂದಿನ, ಯಾಕಂದ್ರೆ ನಾವು ಎಲ್ಲ ಕಮ್ಯುನಿಟಿಯವರು ಒಂದು ಸಂಘಟನೆ ಮಾಡಿಕೊಂಡು ಏನೋ ಅಭಿವೃದ್ಧಿ ಮಾಡ್ಕೊಡ್ತಾ ಇದ್ದಾರೆ. ಆದರೆ ನಾವು ಹಿಂದೆ ಇದ್ದೀವಿ. ಇಷ್ಟೊಂದು ಸಮುದಾಯ ಇದ್ದುಕೊಂಡು ನಾವು ಹಿಂದೆ ಇದ್ದೀವಿ. ಆ ಒಂದಿದ್ರಲ್ಲಿ ನಾವು ಈ ಮೂಲಕ ಪ್ರತಿಯೊಂದು 15 ಪಂಚಾಯತಿ ಇದೆ, 15.5 ಪಂಚಾಯತಿ ಇದೆ. 15 ಪಂಚಾಯತಿಗೂ ಒಂದೊಂದು ಪಂಚಾಯತಿಗೂ ನಾವು ಒಂದು ಸಂಘಟನೆ ಮಾಡ್ತಾ ಇದ್ದೀವಿ ಪಂಚಾಯತಿ ವೈಸು. ಅದರ ಮೇಲೆ ನಮ್ಮ ತಾಲೂಕು ಘಟಕ ಆ ಥರ ಮಾಡಿ ಒಂದೊಂದು ಮನೆಯದು ನಾವು ಇದು ತೆಗೆದುಕೊಳ್ಳದೆ 128 ಹಳ್ಳಿಗಳಿದೆ ನಮ್ಮ KGF ತಾಲೂಕಲ್ಲಿ ಇವಾಗ. ಅದನ್ನ ಒಂದು ಪಂಚಾಯತಿಗೆ ಎಷ್ಟು ಪಾಪ್ಯುಲೇಷನ್ ಇದೆ ಅದೆಲ್ಲ ತೆಗೆದುಕೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಗೆ ಆಗ್ತಾ ಇರೋ ಅನ್ಯಾಯವನ್ನ ಅವ್ರಿಗೆ ಹೇಳ್ತಾ ಇರ್ತೀವಿ. ಆ ಒಂದಿದ್ರಲ್ಲಿ ಆವತ್ತು ದಿವಸ ಎಲ್ಲ ಕೂತ್ಕೊಂಡು ಒಂದು ದಾರಿಯಲ್ಲಿ ಹೋಗ್ಬೇಕು ಅಂತ ನಮ್ಮದು ಚಾರಿಟಬಲ್ ಟ್ರಸ್ಟ್ ಇರ್ಬೋದು, ಇವಾಗ ಒಂದು RJS, ಇವಾಗ ರೆಡ್ಡಿ ಜನಸಂಘ ಇರ್ಬೋದು, ನಾವೆಲ್ಲ ಒಂದೇ, ಅದರಲ್ಲಿ ಭೇದ ಭಾವ ಇಲ್ಲ. ಯಾಕೆಂದ್ರೆ ನಾವು ಒಂದಾಗಿ ಹೋಗ್ಬೇಕು ಅಂತ ಇವಾಗ ಸ್ಟೇಟ್ ಲೆವೆಲಲ್ಲಿ ನಮಗೆ ಒಂದು ಬಂದಿರೋದ್ರಿಂದ ಆ ಗೈಡೆನ್ಸ್ ಅಲ್ಲಿ ನಾವು ಇವತ್ತು ಒಂದು ಕಮಿಟಿ ಈ ತರ ತಾಲೂಕು ರಚನೆ ಮಾಡ್ತಾ ಇದ್ದೀವಿ. ಆ ಒಂದು ಇದರಲ್ಲಿ ಇವಾಗ ಚಾರಿಟಬಲ್ ಟ್ರಸ್ಟು ಇದೆ, ಈ ಕಡೆ ನಮ್ದು ತಾಲೂಕು ರೆಡ್ಡಿ ಜನಸಂಘನೂ ಇರುತ್ತೆ. ಆ ಒಂದು ಇದರಲ್ಲಿ ನಾವು ಇವತ್ತು ಆಮೇಲೆ ನಾವು ಹೋದ ವರ್ಷ ಇನ್ನೊಂದೇನಂದ್ರೆ ನಮ್ಮದು ವೇಮನ ಜಯಂತಿ ನಾವು ಪ್ರತಿ ವರ್ಷ ಸರ್ಕಾರ ಆದೇಶ ಮಾಡುವ ಮುಂಚೆನೆಯಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲಿ ನಮ್ಮ ಕಮ್ಯುನಿಟಿಯಿಂದ ಸರ್ಕಾರನೂ ಆದೇಶ ಮಾಡ್ತು ತಾಲೂಕು ಲೆವೆಲಲ್ಲಿ. ಇವಾಗ ಸರ್ಕಾರನೂ ಆ ದಿವಸ ಜನವರಿ 19ಕ್ಕೆ ನಮ್ಮದು ವೇಮನ ಜಯಂತಿ ಇರುತ್ತೆ. ಆ ಒಂದಿದ್ರಲ್ಲಿ ನಾವು ಯಾರೇ ಯಾವುದೇ ಕಮ್ಯುನಿಟಿ ಇರ್ಬೋದು, ನಾವು ಮಾತ್ರ ತಾಲೂಕು ಆಡಳಿತದಿಂದ ಇದುವರೆಗೂ ಒಂದು ಪೈಸಾನು ನಾವು ತೆಗೆದುಕೊಳ್ಳದೆ ನಾವು ನಮ್ಮ ಖರ್ಚಲ್ಲೇ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲೂ ಅಷ್ಟೇ, ನಾವು ತಾಲೂಕು ಆಡಳಿತದಿಂದ ನಾವು ದುಡ್ಡು ತೆಗೆದುಕೊಳ್ಳಲ್ಲ, ತೆಗೆದುಕೊಳ್ಳದೆ ನಾವು ಮಾಡ್ತೀವಿ. ಸರ್ಕಾರದಿಂದ ಬಂದಿರೋದು ಕೂಡ ನಮಗಿನ್ನೂ ಒಂದು ಸಲನೂ ನಮ್ಗೆ ತಲುಪಿಸಿಲ್ಲ. ಬರುತ್ತೆ ಅಂತ ಹೇಳ್ತಾರೆ, ಒಂದು ವರ್ಷನೂ ನಮ್ಗೆ ಇನ್ನೂ ನಾವು ನೋಡಿಲ್ಲ. ಆ ಒಂದು ಇದರಲ್ಲಿ ನಮಗೆ ವೇಮನ ಜಯಂತಿ ದಿವಸ ಇವಾಗ ನಾವೊಂದು
ಸರ್ಕಾರದ ಅನುದಾನ ನಮ್ಗೆ ಬೇಡ, ನಾವೇ ಸಪರೇಟ್ ಆಗಿ ಮಾಡ್ತೀವಿ.
ಹಾ.
ಬೇಕು.
ಏನು ನಮಗೆ ಎಲ್ಲ ಇಲಾಖೆಗಳಿಂದ ಅವರು ಇದು ಮಾಡಿ ವೇಮನ ಜಯಂತಿ ಇದು ಮಾಡ್ತಾ ಇದ್ರು. ಅದನ್ನ ಇಲ್ಲ, ನಾವೇ ಹೋದ ವರ್ಷನೂ ನಾವೇ ನಮ್ಮ ಕಲ್ಯಾಣ ಮಂಟಪದಲ್ಲಿ ಮಾಡಿದ್ದೀವಿ. ಇವಾಗ ನಮಗೆ ಏನು ಅಂತ ಹೇಳ್ತಾ ಇದ್ರೆ, ನಮ್ಮ ವೇಮನ ಭವನ ಒಂದಾಗಬೇಕು. ನಮಗೆ ಒಂದು ಜಾಗನೂ ಕೇಳಿದ್ದೀವಿ, ಲಾಸ್ಟ್ ಟೈಮ್ ಓವರಾಲ್ ಆಗಿ ಕೇಳಿದ್ವಿ, 1 ಎಕರೆ ಜಮೀನು ಕೊಡಿ ಅಂತ. ಈ ಸಲ ನಾವು ಇವಾಗ ಏನು ತಾಲೂಕು ಆಡಳಿತ ಇದಾಗಿದೆ, ನಾವು ತಾಲೂಕು ರಚನೆ ಆಗಿದೆಯಲ್ಲ, ಇವಾಗ ನಾವು ಮೊದಲನೇದಾಗಿ ಒಂದು ತಹಸೀಲ್ದಾರ್ಗೆ ಒಂದು ಲೆಟರ್ ಕೊಡ್ತಾ ಇದ್ದೀವಿ. ಏನೋ 19ನೇ ತಾರೀಕು ಇದಿದೆ, ನಮಗೆ ಭವನ ನಿರ್ಮಾಣಕ್ಕೆ ಒಂದು ಜಾಗ ತೋರಿಸಿ ಅಂತ ಒಂದು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಆಮೇಲೆ ಅದೇ ಸ್ಮಾರಕ ಭವನ ಅದು MLA ಅವ್ರಿಗೂ ಒಂದು ಲೆಟರ್ ಕೊಡ್ತೀವಿ ನಮ್ಮ ಕಡೆಯಿಂದ, ಅದು ಆದಷ್ಟು ಬೇಗ ಮಾಡಿಕೊಡಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ತೀವಿ ನಮ್ಮ ಇದು. ಯಾಕಂದರೆ ಈ ಮೊದಲನೇದಾಗಿ. ಆಮೇಲೆ ಇವಾಗ ವೇಮನ ಜಯಂತಿಗೆ ನಮ್ಮ ಜನಾಂಗದ ಮಕ್ಕಳು SLC ಮತ್ತು PUC ಅದರಲ್ಲಿ ಹೈಯೆಸ್ಟು ಮಾರ್ಕ್ಸ್ ಬಂದಿರೋರಿಗೆ ವೇಮನ ಜಯಂತಿ ದಿವಸ ನಾವು ಅವರಿಗೆ ಗುರುತಿಸ್ತೀವಿ. ಆಮೇಲೆ ಡಾಕ್ಟರ್ಸ್ ಆಗಿದ್ದಾರೆ ಹೈಯೆಸ್ಟು PhD doctors, ಅವ್ರನ್ನು ಗುರುತಿಸ್ಬಿಟ್ಟು ಆ ಕಾರ್ಯಕ್ರಮದಲ್ಲಿ ಅವ್ರನ್ನ ನಾವು ಸನ್ಮಾನ ಮಾಡೋಕ್ಕೆ ಒಂದು ನಾನು ಮೊದಲನೇದಾಗಿ ಈ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮದು ಬೇರೆ ಕಾರ್ಯಕ್ರಮಗಳಿರುತ್ತೆ. ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ಅದೇ ಜನಗಳಿಗೂ ಗೊತ್ತಾಗುತ್ತೆ, ನಿಮಗೂ ಗೊತ್ತು. ನಾವು ಏನು ಯಾವುದೇ ಇದರಲ್ಲೂ ನಾವು ಪೋಸ್ಟ್ ತೆಗೆದುಕೊಂಡ್ರು ಇದುವರೆಗೂ ಮಾಡ್ಕೊಂಡು ಬಂದಿರೋದು ತಮಗೆಲ್ಲ ಗೊತ್ತಿರೋ ವಿಷಯನೇ. ಅದರಲ್ಲಿ ನಮ್ಮ ನಮ್ಮ ಜನಾಂಗದವರು ನನ್ನ ಮೇಲೆ, ನಾನೇನು 99ರಿಂದ ಇದೆ, ಇವತ್ತು ನನ್ನನ್ನು ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಏರಿಸಿದ್ದಾರೆ ರಾಜ್ಯದವರು ಗುರುತಿಸಿ. ಆ ಒಂದಿದ್ರಲ್ಲಿ ನಮ್ಮ ಜನಾಂಗಕ್ಕೆ ಯಾವುದೇ ಕಳಂಕ ತರದಂಗೆ ನಾವು ಇವತ್ತೇನು ರಚನೆ ಮಾಡಿದ್ದಾರೆ ಎಲ್ರಿಗೂ ಹೆಸರು ಬರೋ ಥರ ನಾವು ನಡ್ಕೋಬೇಕಂತ ನಮ್ಮಲ್ಲಿ ಆಸೆ ಇದೆ. ನಮ್ಮವರು ನಮಗೆ ಆ ಕೋಪರೇಷನ್ ಕೊಡ್ತಾರೆ ಅಂತ ನಾವು ನಂಬ್ಕೊಂಡಿದ್ದೀವಿ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕೆಲಸ ಮಾಡೋಣ ಅಂತ ನಮ್ಮ ಆಶಿಸ್ತಾ ಇದ್ದೀವಿ.